ಹಿಂದೂಗಳಿಗೆ ನಮಸ್ತೆ, ಮತ್ತು ಮಾಧ್ಯಮದವ್ರಿಗೂ ನಮಸ್ತೆ, ಮತ್ತು ಇಲ್ಲಿರುವಂಥ ಜಿಲ್ಲೆ ಮತ್ತು ಇಲ್ಲಿರುವಂತಹ ಎಲ್ಲ ಸದಸ್ಯರಿಗೂ ಮತ್ತು ಅಧ್ಯಕ್ಷರುಗಳಿಗೂ ಪದಾರ್ಥಿಗಳಿಗೂ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಬಂದಿರತಕ್ಕಂಥ ಕಾರಣ, ನಾನು ಅಲ್ಲಿ ಕರ್ನಾಟಕ ಭೋವಿ ವಡ್ಡರ ಮಹಾಸಭಾದಲ್ಲಿ ಜಿಲ್ಲೆ ಅಧ್ಯಕ್ಷರಾಗಿ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ನನ್ನ ಕಡೆ ಬಂದಿದ್ದು ಸುಮಾರು ಕೇಸುಗಳು ಬಂದಿದ್ದಾವೆ. ನನಗೆ ಆದಂಥ ಕೆಲಸ ಕೇಸುಗಳನ್ನು ನಾನು ಅಲ್ಲೇ ಸಾಲ್ವ್ ಮಾಡಿದ್ದೀನಿ. ಇದು ಸಾಲ್ವ್ ಆಗದಂಥ ಕೇಸು. ಯಾಕಂದರೆ ಈಗ ಸುಮಾರು ಎರಡು ಸಾವಿರದ ಇಪ್ಪತ್ತೇಳರಿಂದಲೂ ಎರಡು ಸಾವಿರದ ಒಂದರಿಂದಲೂ ಎರಡು ಸಾವಿರದ ಇಪ್ಪತ್ತೇಳರಿಂದ ಇದುವರೆಗೂ ಹೋರಾಟ ಗ್ರಾಮಸ್ಥರು ಮಾಡ್ತಾನೇ ಇದ್ದಾರೆ. ನನ್ನಲ್ಲಿ ದಿಢೀರಂತ ಒಂದು ಕಾರ್ಯ ಸ್ಟ್ರೈಕ್ ನಡೀತಾ ಇತ್ತು. ಇದು ಒಳ ಮೀಸಲಾತಿದು ಅಂತಂದು ನಮ್ಮವರೇ ಚಿತ್ರದುರ್ಗ ಜಿಲ್ಲೆಯವರು ಇಟ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಇವರು ನಮಗೆ ಸಿಕ್ಕರು. ಯಾರು? ಸಿದ್ದಪ್ಪ ಅನ್ನೋರು, ಬಂಡೇಟೆ ಬಂಡೇಟೆ ಗ್ರಾಮಸ್ಥರು ಒಬ್ಬರು, ಒಂದಿಬ್ಬರು, ಒಂದು ಐವತ್ತು ಜನ ಸಿಕ್ಕರು ನನಗೆ. ಮೇಡಮ್, ನಮ್ಮ ಸಮಸ್ಯೆ ಹಿಂಗಾಗಿದೆ ಅಂದರು. ಏನು ಸಮಸ್ಯೆ ಆಗಿದೆಯಪ್ಪ ಅಂತ ಕೇಳಿದೆ. ಮೇಡಮ್, ಎಲ್ಲ ಅಧಿಕಾರಿಗಳಿಗೂ ನಾವು ಕೊಟ್ಟಿವಿ, ಅಂದರೆ ಡಿ ಎಮ್ ಎಲ್ ಆಫೀಸರ್ಗೂ ಕೊಟ್ಟಿದ್ದೀವಿ, ಡಿ ಸಿ ಅವ್ರಿಗೂ ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ, ಅಲ್ಲಿದ್ದಂಥ ಚಳ್ಳಕೆರೆ ಶಾಸಕರಾಗಿದ್ದಂಥ ರಘುಮೂರ್ತಿ ಸರ್ ಎಲ್ಲರಿಗೂ ನಾವು ಈ ವಿಷಯ ತಿಳಿಸಿದ್ವಿ. ಯಾರಿಂದನೂ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ. ಅಂಥ ಪ್ರಾಬ್ಲಮ್ ಏನಿದೆ ನೋಡೋಣ ಕೊಡ್ರಿ ಅಂತಂದು ನಾನು ತಗೊಂಡು ನೋಡಿದಾಗ ಅಲ್ಲಿ ಗಣಿಗಾರಿಕೆ ನಡೀತಾ ಇದೆ. ಗಣಿಗಾರಿಕೆ ಫಸ್ಟಿಗೆ ಇದೇನೋ ಅಗ್ರಿಮೆಂಟ್ ಮಾಡ್ಕೊಂಡಿದ್ರಂತೆ. ಅಗ್ರಿಮೆಂಟು ಲೀಸಿಗೆ ಮುಗ್ದಿದೆ. ಮುಗಿದ್ರೂ ಸಮೇತ ಇಪ್ಪತ್ತೇಳು ಎಕರೆ ಒಂಬತ್ತು ಕುಂಟೆಯಲ್ಲಿರುವ ಜಮೀನು ಬಂಡೆಯನ್ನು ಅಕ್ರಮವಾಗಿ ಅಲ್ಲಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಗಣಿಗಾರಿಕೆ ಮಾಡೋದ್ರಿಂದ ಏನು ತೊಂದರೆ ಅಂದರೆ ಕುಡಿಯುವ ನೀರು ಧೂಳಿನಿಂದ ಪೊಲ್ಯೂಷನ್ ಆಗಿದೆ, ವಿಷಭಾರಿತವಾಗಿದೆ. ಮತ್ತು ನೂರು ಮೀಟ್ರ್ ಇದೆ ಸ್ಕೂಲು, ಸ್ಕೂಲೆಲ್ಲ ಒಡೆದೋಗಿದೆ, ಸರ್ಕಾರಿ ಸ್ಕೂಲು. ಸರ್ಕಾರಿ ಮೇಷ್ಟ್ರುಗಳಿಗೆ ಅಂದರೆ ಬಿ ಒಗೆ ಹೇಳಿದರೆ ಅವ್ರೇನಂದ್ರಂತೆ, ಮೇಡಮ್ ಊರಲ್ಲಿರೋ ಕುಟುಂಬಸ್ಥರೇ ಏನು ತಗೊತಾ ಇಲ್ಲ ಆ್ಯಕ್ಷನ್ನು, ನೀವು ಯಾಕೆ ತಗೊತೀರಾ, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಪಾಠ ಮಾಡಿರಿ ಅಂತ ಮೇಷ್ಟ್ರುಗಳಿಗೆ ಹಾಕಿದಾರಂತೆ. ಅವರು ಸೀಲು ಸೈನೆಲ್ಲ ಹಾಕಿ ಕಳಿಸಿದ್ದಾರೆ. ಮತ್ತು ಇನ್ನೊಂದು, ಊರಲ್ಲಿ ಯಾವ ಥರನೂ ಕೂಡ ತಿಂಗಳಿಗೊಂದ್ಸಲ ಗಣಿಗಾರಿಕೆ ಮಾಡಿದ್ರೆ ಕ್ಯಾಂಪ್ ಹಾಕಬೇಕು, ಆರೋಗ್ಯ ಕ್ಯಾಂಪ್ ಹಾಕಬೇಕು. ಆ ಥರ ಆರೋಗ್ಯ ಕ್ಯಾಂಪ್ ಯಾರೂ ಹಾಕಿಲ್ಲ ಅವರು ಅಲ್ಲಿ. ಇನ್ನೊಂದು, ಮಕ್ಕಳು ಆ ಶಬ್ದವನ್ನು ಕೇಳಿದ್ರೆ, ಎಲ್ಲರೂ ಶಬ್ದವನ್ನು ಕೇಳಿದ್ರೆ ಮಕ್ಕಳೆಲ್ಲ ಓಡೋಗಿ ಅವರ ತಾಯಂದ್ರ ಮಡಿಲೆಲ್ಲ ತುಂಬ್ಕೊತಾರೆ. ಶಾಲೆಯಲ್ಲಿ ಹೆಂಗೆ ಹೋಗ್ತಾರೆ ಆ ಶಬ್ದಕ್ಕೆ. ಇನ್ನೊಂದು, ಮನೆಯಲ್ಲಿರೋ ಗೋಡೆಗಳೆಲ್ಲ ಬಿರುಕುಬಿಟ್ಟಿದೆ, ಚೆಂಬು ತ ಪಾತ್ರೆ ಅವೆಲ್ಲವೂ ಕೆಳಗೆ ಬಿದ್ದಿದೆ. ಈ ಕುಡಿಯುವ ನೀರೆಲ್ಲ ಫುಲ್ಲು ಧೂಳಿಂದ ತುಂಬಿ ಎಲ್ಲ ಪೊಲ್ಯೂಷನ್ ಆಗಿ ಕೆಲವರಿಗೆ ಕಾಯಿಲೆ ಕೂಡ ಬಂದಿದೆ. ಹೆದ್ರುಕೊಂಡು ಕೆಲವರು ಡಾಕ್ಯುಮೆಂಟ್ಸ್ ಕೂಡ ಕೊಡಲಿಲ್ಲ, ಅವ್ರಿಗೆ ಹೆದ್ರುಕೊಂಡು ಕೇಳಿದ್ರು ಸಮೇತ ಕೆಲವರು ಕೊಡ್ತೀವಿ ಅಂದಿದ್ದಾರೆ. ಅದನ್ನು ನಾವು ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ, ಗ್ರಾಮ ಗ್ರಾಮಸ್ಥರು ತಲುಪಿಸ್ತೀವಿ ಮೇಡಮ್ ಅಂತ ಹೇಳಿದ್ದಾರೆ, ತಲುಪಿಸ್ತಾರೆ. ನಾವು ಅಲ್ಲಿಗೆ ಹೋದ ತಕ್ಷಣ ಮತ್ತು ಅಲ್ಲೇ ನಮ್ಮ ದೇವಸ್ಥಾನಗಳನ್ನು, ಹಿಂದೂ ದೇವಸ್ಥಾನಗಳು, ಆಂಜನೇಯ ಸ್ವಾಮಿ ದೇವಸ್ಥಾನ, ಮಾಲ ಮಹಾಬಲೇಶ್ವರನ ದೇವಸ್ಥಾನ, ಇನ್ನೊಂದು ಇವರೇ ಗುಡ್ಡದ ಮೇಲೆ ಹೋಗಿ ಕಾರ್ಯ ಕಾರ್ಯಕ್ರಮ ಮಾಡ್ಕೊಂಬರ್ತಿದ್ರಂತೆ. ಹೋಗೋದಕ್ಕೆ ಜಾಗನೇ ಇಲ್ಲ, ಸುಮಾರು ಅಷ್ಟು ದೊಡ್ಡ ಬಂಡೆ.
ಅಷ್ಟು ದೊಡ್ಡ ಬಂಡೆನೆಲ್ಲ ಹೊಡೆದ ಮೇಲೆ ಈಗ ಹೆಂಗೆ ಹೋಗೋಕೆ ಸಾಧ್ಯ? ಕಾಲು ಕೈಯೆಲ್ಲ ಹೊಡಿತವೆ. ಕೆಲವ್ರಿಗೂ ಅಲ್ಲಿಂದ ಬಿದ್ದು ಸತ್ತೋಗಿದ್ದಾರೆ. ಸತ್ತೋದವ್ರಿಗಂತೆಲ್ಲ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಕೊಟ್ಟು ಬಾಯಿ ಮುಚ್ಚಿದ್ದಾರೆ. ಆಮೇಲೆ ಕೈಕಾಲು ಮುರಿದವ್ರಿಗೆಲ್ಲ ಅವ್ರಿಗೆ ಹತ್ತತ್ತು ಸಾವಿರ ರೂಪಾಯಿ ತಿಂಗಳ ಹಾಕ್ತಿದ್ದಾರೆ, ಕರೆಕ್ಟಾ? ಹತ್ತತ್ತು ಸಾವಿರ ರೂಪಾಯಿ ಎಲ್ಲ ತಿಂಗಳಿಗೆ ಹಾಕ್ತಾ ಇದ್ದಾರೆ ಅವರು. ಈ ಥರ ಎಲ್ಲ ದುಡ್ಡುಗಳು ಕೊಟ್ಟು ಅಧಿಕಾರಿಗಳನ್ನೆಲ್ಲ ಬಾಯಿ ಮುಚ್ಚಿಸಿದ್ದಾರೆ. ಆಮೇಲೆ ಇವ್ರು ಏನಾದರೂ ಡಿ ಸಿ ಅವ್ರ ಹತ್ರ ಆಗಲಿ ಯಾರ ಹತ್ರ ಆದರೂ ಹೋದರೆ ಆಯಿತು ಅಂತಂದು ಅವಾಗ ಕಂಪ್ಲೇಂಟ್ ತಗೊಳೋದು, ತಾತ್ಕಾಲಿಕ ನಿಲ್ಲಿಸೋದು, ತಾತ್ಕಾಲಿಕ.
ಮಾಧ್ಯಮ ಮಿತ್ರರಿಗೆ ಆ, ನಮಸ್ತೆ ಕೊಡ್ತಾ ಮುಂದೆ ಹೋಗ್ತೀನಿ. ಏನಂದರೆ, ಅಖಿಲ ಭಾರತ್ ಹಿಂದೂ ಮಹಾಸಭಾಗೆ ನಮ್ಮ ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಮಹಾಸಭೆಯಿಂದ ಚಿತ್ರದುರ್ಗದಲ್ಲಿ ಏನು ಅಕ್ರಮ ಗಣಿಗಾರಿಕೆ ನಡೀತಿದೆ ಅದರದ್ದು ಕಂಪ್ಲೇಂಟ್ ಈಗ ಕೊಟ್ಟಿದ್ದಾರೆ. ಇದರಲ್ಲಿ ಮೇಲ್ನೋಟಕ್ಕೆ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿ ಮತ್ತು ರಾಜ್ಯ ಸರ್ಕಾರನೇ ನೇರ ಹೊಣೆ ಆ, ಇರೋ ಥರ ಕಾಣ್ತಾ ಇದೆ. ಆದ ಆದ್ದರಿಂದ ಈಗ ಫಸ್ಟು ನಾವು ಡಿ ಸಿಗೆ ಮತ್ತು ಅಲ್ಲಿ ಆ, ಜಿಲ್ಲಾ ಎಸ್ ಪಿಗೆ ಮತ್ತು ಉಳಿದಂಥ ಏನು ಕಾನೂನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಕನ್ಸಲ್ಟ್ ಮಿನಿಸ್ಟ್ರು ಇವ್ರಿಗೆ ಅ- ಅಖಿಲ್ ಭಾರತ್ ಹಿಂದೂ ಮಹಾಸಭೆಯಿಂದ ಅರ್ಜಿ ಕೊಡ್ತೀರಿ. ಇದನ್ನು ಅವರು ಬಂದು ಅಂದರೆ ನಿಲ್ಲಿಸಲಿಲ್ಲ ನಮಗೆ ಅಂತ ಏನು ರಿಪೋರ್ಟ್ ಗೊತ್ತಾಗಲಿಲ್ಲ ಅಂದರೆ ಉಗ್ರ ಹೋರಾಟ ಮಾಡಿ ಇದನ್ನು ಪ್ರೊಟೆಸ್ಟ್ ಮಾಡೋಕ್ಕೆ ಹಿಂದೂ ಮಹಾಸಭೆಯಿಂದ ಹೋರಾಟ ಮಾಡ್ತೀವಿ.
ಸರ್, ಇಲ್ಲಿ
ತನಕ ಆಗಿರೋ ಅನ್ಯಾಯ ಗೀತಾ ಅವರು ಹೇಳ್ದಂಗೆ ಎಲ್ಲ ಶಾಮೀಲಾಗಿದ್ದಾರೆ. ಇದು ಇದರಲ್ಲಿ ರಾಜ್ಯ ಸರ್ಕಾರನೇ ನೇರ ಹೊಣೆ ಅನ್ನೋ ರೀತಿ ಕಾಣ್ತಾ ಇದೆ. ಯಾಕಂದರೆ ಡಿ ಸಿ, ತಹಸೀಲ್ದಾರು ಮತ್ತು ಎಸ್ ಪಿ ಯಾರಿಗೇ ಹೋಗಿ ಅರ್ಜಿ ಕೊಟ್ಟರು ಇವತ್ತುವರೆಗೂ ಅದು ನಿಲ್ಲಿಸಿಲ್ಲ ಅಂದರೆ ಸುಮಾರು ತೊಂಬತ್ತೊಂಬತ್ತು ವರ್ಷದಿಂದ ಗಣಿಗಾರಿಕೆ ನಡೀತಿದೆ ಅಂತ ಹೇಳ್ತಾ ಇದ್ದಾರೆ. ಹಿಂದೂ ದೇವಾಲಯಗಳನ್ನು ಒಡೆದಾಕಿದ್ದಾರೆ ಅಂದಮೇಲೆ ಹಿಂದೂಗಳು ಏನಕ್ಕೆ ಸುಮ್ಮನೆ ಕುಂತಿದ್ದಾರೆ ಅನ್ನೋದು ನನಗೆ ಅದು ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಇದು ಅಖಿಲ ಭಾರತ ಹಿಂದೂ ಮಹಾಸಭೆಯಿಂದ ರಾಜ್ಯಾದ್ಯಂತ, ಆ, ಅದರಲ್ಲೂ ಮೊದಲು ಏನು ಚಿತ್ರದುರ್ಗದಲ್ಲಿದೆ ಅದನ್ನು ಉಗ್ರ ಹೋರಾಟ ಮಾಡಿ ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್.
ಓಕೆ, ತಮ್ಮ ತಮ್ಮ ಹೆಸರು ಸರ್?
ಖಂಡಿತ. ಸುರೇಂದ್ರ ಬಾಬು, ಅಖಿಲ ಭಾರತ ಹಿಂದೂ ಮಹಾಸಭಾ ರಾಜ್ಯಾಧ್ಯಕ್ಷ.
Okay, thank you.
ನನ್ನ ಹೆಸರು ಅಜಯ್ ಕುಮಾರ್ ಅಂತ, ಅಖಿಲ ಭಾರತ ಹಿಂದೂ ಮಹಾಸಭಾ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದೇನೆ. ಇದೀಗ ತಾನೇ ಏನು ನಮ್ಮ ಶ್ರೀಮತಿ ಗೀತಾರವರು ಹೇಳಿದಾಗೆ ಚಿತ್ರದುರ್ಗದ ಬಂಡೆಹಟ್ಟಿ ಗ್ರಾಮದಲ್ಲಿ ಏನು ಅಕ್ರಮ ಗಣಿಗಾರಿಕೆ ನಡೀತಾ ಇದೆ, ಈ ವಿಚಾರವಾಗಿ ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ಸಂಪರ್ಕ ಮಾಡಿದ್ರು ಕೂಡ, ಸ್ಥಳೀಯ ಪ್ರತಿನಿಧಿಗಳಿಗೆ ನಾವು ಹೇಳಿದ್ರು ಕೂಡ ಯಾವುದೇ ಕ್ರಮ ತಗೊಂಡಿಲ್ಲ. ಇಲ್ಲಿ ನೋಡಿ, ಉದ್ದೇಶ ಅಲ್ಲಿನ ದೇವಸ್ಥಾನಗಳು, ಪುರಾತನವಂತ ದೇವಸ್ಥಾನಗಳು, ಶಾಸನಗಳನ್ನೆಲ್ಲ ನಾಶ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಯಾಕೆ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ? ನಮ್ಮ ಅಖಿಲ ಭಾರತ ಹಿಂದೂ ಮಹಾಸಭಾ ಉದ್ದೇಶ ನಮ್ಮ ಸನಾತನ ಧರ್ಮ ಉಳಿಬೇಕು, ನಮ್ಮ ದೇಶದಲ್ಲಿ ಹಿಂದೂಗಳಿಗೆ ಯಾವುದೇ ರೀತಿ ಅನ್ಯಾಯ ಆಗಬಾರ್ದು ಅಂತ. ಈಗ ಈ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರೋ ರೀತಿ ನಮ್ಮ ದೇವಸ್ಥಾನಗಳನ್ನು ಹೊಡಿತಾ ಇದ್ದಾರೆ ಅಂದರೂ ಕೂಡ ಈ ಸರ್ಕಾರ ಕಣ್ಮುಚ್ಚಿಕೊಳ್ತಿದೆ, ಸ್ಥಳೀಯ ಅಧಿಕಾರಿಗಳು ಅದರಲ್ಲೆಲ್ಲ ಶಾಮೀಲಾಗಿದ್ದಾರೆ ಅಂದಾಗ ನಾವು ಈ ಬಗ್ಗೆ ಕ್ರಮ ತಗೊಳ್ಳೇಬೇಕಾಗ್ತದೆ. ಅಂದರೆ ನಾವು ಕಾನೂನಾತ್ಮಕವಾಗಿ ಇದರಲ್ಲಿ ಈಗ ಅರಣ್ಯ ಇಲಾಖೆ ಒತ್ತುವರಿಯಾಗಿದೆ, ಗಣಿಗಾರಿಕೆ ನಡೀತಾ ಇದೆ, ಪರಿಸರ ಮತ್ತು ಅದು ಇಲಾಖೆನವರು ಅವರು ಅದ್ರ ಬಗ್ಗೆ ಗಮನ ಹರಿಸಬೇಕು. ಈಗ ಸಂಬಂಧಪಟ್ಟಂತಹ ಯಾರು ಮಿನಿಸ್ಟರ್ ಇದ್ದಾರೆ, ಯಾರು ಮಂತ್ರಿಗಳಿದ್ದಾರೆ, ಅದನ್ನು ದಯಮಾಡಿ ಇದನ್ನು ನೋಡಬೇಕು. ಈಗ ಹಾಗಾಗಿ ನಾವು ಏನು ನಮ್ಮ ಅಧ್ಯಕ್ಷರು ಹೇಳಿದಾಗೆ ಸುರೇಂದ್ರ ಬಾಬುರವರು, ನಾವು ಎಲ್ಲ ಡಿ ಸಿ ಅವರಿಗೆ, ಎಸ್ ಪಿ ಅವರಿಗೆ ಕಾನೂನಾತ್ಮಕವಾಗಿ ಅವ್ರಿಗೂ ಕೂಡ ಅಲ್ಲಿ ಪ್ರೊಟೆಕ್ಷನ್ ಕೊಡಬೇಕು. ಅಲ್ಲಿ ಸಾರ್ವಜನಿಕ ಯಾವುದು ತೊಂದರೆ ಆಗಬಾರ್ದು. ಅಲ್ಲಿ ಏನು ಇದುವರೆಗೂ ಅನ್ಯಾಯ ಆಗಿದೆ ಅವ್ರಿಗೆಲ್ಲರಿಗೂ ಕೂಡ ಅವ್ರು ಪರಿಹಾರ ಕೊಡಬೇಕು. ಯಾವುದೋ ಸುಮ್ಮನೆ ಅವರು ಬೆಣ್ಣೆ ಸವರೋ ಕೆಲಸ ಮಾಡಿ ಅವರ ಜೀವನವನ್ನೇ ಹಾಳು ಮಾಡಿ ಎಷ್ಟೋ ಜನಕ್ಕೆ ತೊಂದರೆ ಆಗಿ ಈಗ ಮಕ್ಕಳು ಮರಿ ಅಲ್ಲಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಅಲ್ಲಿ ದನಕರುಗಳು, ಈಗ ರೈತರು ಅವರು ಬದುಕ್ತಾ ಇರೋ ರೀತಿನೇ ಕಷ್ಟ. ಅವ್ರಿಗೆ ಹೋಗಿ ದೊಡ್ಡ ಮಟ್ಟದಲ್ಲಿ ಅವ್ರು ವಾಯ್ಸ್ ರೈಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಅಂಥದ್ದನ್ನ ಸುಮ್ಮನೆ ಸಣ್ಣ ಪುಟ್ಟ ನೀವು ಐದು ಸಾವಿರ ಹತ್ತು ಸಾವಿರ ಕೊಟ್ಟು ಅವ್ರು ಬಾಯಿ ಮುಚ್ಚೋ ಕೆಲಸ ಮಾಡಿ ಅವ್ರು ಏನೋ ಅವ್ರನ್ನ ದುರುಪಯೋಗ ಪಡಿಸ್ಕೊಂಡು ಈ ರೀತಿ ಮಾಡ್ತಾರೆ. ಈಗ ಕೇವಲ ನೂರೈವತ್ತು ಮೀಟರ್ ಅಂತರದಲ್ಲಿ ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿದ್ರೆ ಆ ಶಬ್ದ ಎಷ್ಟು ತೊಂದರೆ ಆಗ್ತದೆ, ಅಲ್ಲಿರ್ತಕ್ಕಂಥವ್ರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ಇವರು ಅರ್ಥ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಕಾನೂನು ಪ್ರಕಾರವಾಗಿ ಇದನ್ನು ನಿಲ್ಸೋಕೆ ಎಲ್ಲ ಪ್ರಾವಿಷನ್ ಇದ್ರೂ ಕೂಡ ಅಧಿಕಾರಿಗಳು ಕ್ರಮ ತಗೊಳ್ತಾ ಇಲ್ಲ. ಹಾಗಾಗಿ ಅಖಿಲ ಭಾರತೀಯ ಹಿಂದೂ ಮಹಾಸಭಾದಿಂದ ನಾವೆಲ್ಲರೂ ಕೂಡ ಈ ಬಗ್ಗೆ ಮೊದಲು ಕಾನೂನಾತ್ಮಕವಾಗಿ ಪ್ರತಿಯೊಬ್ಬರಿಗೂ ಅರ್ಜಿಯನ್ನು ಕೊಡ್ತೇವೆ, ಎಲ್ಲರೂ ಮನವಿಯನ್ನು ಮಾಡ್ತೇವೆ, ಸರ್ಕಾರದ ಗಮನಕ್ಕೂ ಕೂಡ ತರ್ತೇವೆ. ನಮ್ಮ ಉದ್ದೇಶ ಇರೋದು ಇದನ್ನು ಕೇವಲ ಕೇಂದ್ರ ಸರ್ಕಾರದ ಗಮನಕ್ಕೂ ಕೂಡ ನಾವು ತರ್ತೇವೆ. ಯಾಕಂದರೆ ಇದು ಪರಿಸರಕ್ಕೆ ಸಂಬಂಧಪಟ್ಟಂಥ ವಿಚಾರ ಆಗಿರೋದ್ರಿಂದ ಕೇಂದ್ರ ಸರ್ಕಾರಕ್ಕೂ ಕೂಡ ಗಮನಕ್ಕೆ ತರ್ತೇವೆ. ಯಾವುದೇ ರೀತಿ ಕ್ರಮ ಇವರು ತಗೊಳ್ಳದೇ ಇದ್ದಂಥ ಪಕ್ಷದಲ್ಲಿ ನಾವು ಎಲ್ಲರೂ ಸೇರಿ ಎಲ್ಲ ಹಿಂದೂಗಳನ್ನ ಕರೆ ಕೊಟ್ಟು ನಾವು ಅಲ್ಲಿ ಉಗ್ರವಂತ ಹೋರಾಟ ಚಿತ್ರದುರ್ಗದಲ್ಲೇ ನಾವು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೇವೆ. ಹಾಗಾಗಿ ಮೊಟ್ಟ ಮೊದಲಿಗೆ ನಾವು ಕೊಡುವಂಥ ಏನು ಅರ್ಜಿ ಇದೆ, ಈ ವಿಚಾರಗಳ ಬಗ್ಗೆ ಜ ಸರ್ಕಾರ ಗಮನ ಹರಿಸಿದ್ರೆ ಒಳ್ಳೆಯದು. ಅಲ್ಲಿರ್ತಕ್ಕಂಥವ್ರಿಗೆ ಯಾವುದೇ ರೀತಿ ಅನ್ಯಾಯ ಆಗದ ರೀತಿ ಅವರಿಗೆ ಪರಿಹಾರವನ್ನು ಕೊಡಬೇಕು ಅಂತ ನಾವು ಅಖಿಲ ಭಾರತ ಹಿಂದೂ ಮಹಾಸಭಾ ಆಗ್ರಹ ಮಾಡ್ತೇವೆ.